ಕೊಂಬಿನಲಿ ರವಿ ಚಂದ್ರ ಕೆಚ್ಚಲೊಳು ಅಮೃತವು ಬಾಲದೊಳು ಸರ್ಪಾಕುಲ. ರೋಮ ರೋಮದ ನಡುವೆ ಕೋಟಿ ದೇವತೆ ನೆಲೆಸಿ ಹೇ ಕಾಮಧೇನು ನೀ ಮಾತೆ. ನೀನಿರುವ ಮನೆಯು ನನ್ನ
ಎಲ್ಲರಿಗೂ ತಿಳಿಸುವುದೇನೆಂದರೆ, ಬೇಸಿಗೆ ಕಾಲದಲ್ಲಿ ನಿಮ್ಮ ಮನೆಯಲ್ಲಿರುವ ಹಸುಗಳಾಗಲಿ, ಮೂಕ ಪ್ರಾಣಿಗಳಾಗಲಿ, ಯಾವುದೇ ಪ್ರಾಣಿಯಾಗಲಿ, ನೀವು ಮಲ್ಕೋ ಟೈಮಲ್ಲಿ ಅದಕ್ಕಾಗಿ 10 ನಿಮಿಷ ಟೈಮ್ ಕೊಡಿ. ಏಕೆಂದರೆ ಅದಕ್ಕೆ ನೀರು ಇಲ್ಲ ಮೇವು, ಅನೇಕ ಥರದ ಯಾವುದಾದರೂ ಅದಕ್ಕೆ ಉಪಹಾರ ನೀಡಿ ಮೀದು ಮಲ್ಕೊಳ್ಳಿ. 10 ನಿಮಿಷ ಟೈಮ್ ಕೊಟ್ಟರೆ 10 ಜನ್ಮದ ಪುಣ್ಯ ಬರುತ್ತೆ ನಿಮಗೆ.
ಮಾತ್ ಬರ್ದಿದ್ರೇನಾಯ್ತು, ಕಣ್ಣಲ್ಲೇ ಕೋಟಿ ಕೋಟಿ ಭಾಷೆಗೆ ಮೀರಿದ ಮಮಕಾರ ಇದೆ. ಹೆತ್ತು ಹೊಡೆದಿದ್ರೇನಾಯ್ತು, ಹಸಿದ ಮಗುವಿಗೂ.